But not crazy star. Sir, Ravi sir ಹೇಳ್ದಂಗೆ ಎಲ್ಲ ಪೀಸ್ ಪೀಸ್ ಅಂದಾಗೆ ನೀವೆಲ್ಲ ಕಟ್ ಕಟ್ ಅಂತ ಹೇಳ್ತೀರಾ ಸರ್?
ಅವ್ರು ನೋಡ್ಕೊಂಡೇ ಬೆಳೆದಿರೋದು ಮೇಡಮ್.
ಅವ್ರು ನೋಡ್ಕೊಂಡೇ ಬೆಳ್ದಿರೋದಾ ಸರ್?
ಅವ್ರು ನೋಡ್ಕೊಂಡೇ ಬೆಳೆದಿರೋದು, ಅವರಿಂದನೇ ಇನ್ಸ್ಪಿರೇಷನ್.
ಸಿನಿಮಾಗಳನ್ನ ಕಲ್ತಿರೋದು. ಸೂಪರ್ ಸರ್. ಆಲ್ರೆಡಿ ನೀವು ಕ್ಯಾಪ್ ಹಾಕಿರೋದ್ರಿಂದ ಫಸ್ಟೇ ಲೈಟ್ ಇಲ್ಲ ಅಂತಾರೆ ನಮ್ಮವರು, ಓಕೆನಾ? ಕ್ಯಾಪ್ ಮೇಲ್ ಮಾಡಕ್ ನನಗೇನು ಪ್ರಾಬ್ಲಮ್ ಇಲ್ಲ, ಅವ್ರು ಅನ್ಕಂಫರ್ಟೇಬಲ್ ಇರ್ಬೋದೋ ಏನೋ, ಅವ್ರ ಪರ್ಸನಲ್ ಪ್ರಾಬ್ಲಮ್ ಏನಿರುತ್ತೋ ಏನೋ.
ನಾನೇನು ಜಾಸ್ತಿ ಮಾತಾಡಲ್ಲ
ನೀವು ಹೇಳ್ತೀರಾ ನಿಮ್ಮ ಫೋಟೋಗೋಸ್ಕರ? ಆ ಸರ್, ಒಂದು ಹುಡುಗಿ ಹೇಳಿದ ತಕ್ಷಣ ಕ್ಯಾಪೇ ಕೊಡಿ ಸರ್.
ಮೇಡಮ್. ಇಲ್ಲ, ಆವಾಗಲೇ ತಲೆ ಮೇಲೆ ಒಂದು ಕೈ ಇಟ್ಟಿದ್ದೀರ ಒಬ್ರಿಗೆ, ನನಗೆಲ್ಲ ಇಟ್ಬಿಡ್ತೀರ ಅಂತ ಹಾಕೊಂಬಂದೆ.
ಇಲ್ಲ ಸರ್, ನಾನು ನಿಮ್ಮ ಪರ್ಮಿಷನ್ ಇಲ್ಲದೆ ತಗೋತಿರಲ್ಲ, ಬಟ್ ಹಿಂಗೂ ಚೆನ್ನಾಗಿದ್ರೆ ಕ್ಯಾಪ್ ಬೇಡ ಬನ್ನಿ ಸರ್. ಈ ಸಿನಿಮಾದ ಎಡಿಟಿಂಗು ಎಷ್ಟು ಡಿಫ್ರೆಂಟ್ ಆಗಿತ್ತು, ಸಿನಿಮಾ ನೀವು ನೋಡಿರ್ತೀರಾ, ಸೊ ಸಿನಿಮಾ ಬಗ್ಗೆ ಹೇಳಬೇಡಿ, ಆದರೆ ಸಿನಿಮಾ ಎಷ್ಟು ಸಖತ್ತಾಗಿದೆ ಹೇಳಿ ಸರ್.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಅಷ್ಟೇ ಹೇಳೋಕ್ಕಾಗತ್ತೆ, ನನ್ನ ಕೈಯಲ್ಲಿ ತುಂಬ ಮಾತಾಡೋಕ್ಕಾಗಲ್ಲ.
ಓ, ಇವ್ರು Editor ಅಲ್ವಾ, ಟಕ್ಕಂತ ಅಲ್ಲೇ ಒಂದು ತುಂಡಾಕ್ಬಿಟ್ರು.
Thank you.
ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, cut.
ಈ ಸಿನಿಮಾಲಿ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಿರೋ ಪ್ರೊಡ್ಯೂಸರು ಮತ್ತು ಡೈರೆಕ್ಟ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thanks Ramesh sir also. ಅಷ್ಟೇ ಮೇಡಮ್, ಮುಗೀತು.
Wonderful sir, thank you sir, thank you. But not crazy star. Sir, Ravi sir ಹೇಳ್ದಂಗೆ ಎಲ್ಲ ಪೀಸ್ ಪೀಸ್ ಅಂದಾಗೆ ನೀವೆಲ್ಲ ಕಟ್ ಕಟ್ ಅಂತ ಹೇಳ್ತೀರಾ ಸರ್?
ಅವ್ರು ನೋಡ್ಕೊಂಡೇ ಬೆಳೆದಿರೋದು ಮೇಡಮ್.
ಅವ್ರು ನೋಡ್ಕೊಂಡೇ ಬೆಳ್ದಿರೋದಾ ಸರ್?
ಅವ್ರು ನೋಡ್ಕೊಂಡೇ ಬೆಳೆದಿರೋದು, ಅವರಿಂದನೇ ಇನ್ಸ್ಪಿರೇಷನ್.
ಸಿನಿಮಾಗಳನ್ನ ಕಲ್ತಿರೋದು. ಸೂಪರ್ ಸರ್. ಆಲ್ರೆಡಿ ನೀವು ಕ್ಯಾಪ್ ಹಾಕಿರೋದ್ರಿಂದ ಫಸ್ಟೇ ಲೈಟ್ ಇಲ್ಲ ಅಂತಾರೆ ನಮ್ಮವರು, ಓಕೆನಾ? ಕ್ಯಾಪ್ ಮೇಲ್ ಮಾಡಕ್ ನನಗೇನು ಪ್ರಾಬ್ಲಮ್ ಇಲ್ಲ, ಅವ್ರು ಅನ್ಕಂಫರ್ಟೇಬಲ್ ಇರ್ಬೋದೋ ಏನೋ, ಅವ್ರ ಪರ್ಸನಲ್ ಪ್ರಾಬ್ಲಮ್ ಏನಿರುತ್ತೋ ಏನೋ.
ನಾನೇನು ಜಾಸ್ತಿ ಮಾತಾಡಲ್ಲ
ನೀವು ಹೇಳ್ತೀರಾ ನಿಮ್ಮ ಫೋಟೋಗೋಸ್ಕರ? ಆ ಸರ್, ಒಂದು ಹುಡುಗಿ ಹೇಳಿದ ತಕ್ಷಣ ಕ್ಯಾಪೇ ಕೊಡಿ ಸರ್.
ಮೇಡಮ್. ಇಲ್ಲ, ಆವಾಗಲೇ ತಲೆ ಮೇಲೆ ಒಂದು ಕೈ ಇಟ್ಟಿದ್ದೀರ ಒಬ್ರಿಗೆ, ನನಗೆಲ್ಲ ಇಟ್ಬಿಡ್ತೀರ ಅಂತ ಹಾಕೊಂಬಂದೆ.
ಇಲ್ಲ ಸರ್, ನಾನು ನಿಮ್ಮ ಪರ್ಮಿಷನ್ ಇಲ್ಲದೆ ತಗೋತಿರಲ್ಲ, ಬಟ್ ಹಿಂಗೂ ಚೆನ್ನಾಗಿದ್ರೆ ಕ್ಯಾಪ್ ಬೇಡ ಬನ್ನಿ ಸರ್. ಈ ಸಿನಿಮಾದ ಎಡಿಟಿಂಗು ಎಷ್ಟು ಡಿಫ್ರೆಂಟ್ ಆಗಿತ್ತು, ಸಿನಿಮಾ ನೀವು ನೋಡಿರ್ತೀರಾ, ಸೊ ಸಿನಿಮಾ ಬಗ್ಗೆ ಹೇಳಬೇಡಿ, ಆದರೆ ಸಿನಿಮಾ ಎಷ್ಟು ಸಖತ್ತಾಗಿದೆ ಹೇಳಿ ಸರ್.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಅಷ್ಟೇ ಹೇಳೋಕ್ಕಾಗತ್ತೆ, ನನ್ನ ಕೈಯಲ್ಲಿ ತುಂಬ ಮಾತಾಡೋಕ್ಕಾಗಲ್ಲ. Thank you.
ಓ, ಇವ್ರು Editor ಅಲ್ವಾ, ಟಕ್ಕಂತ ಅಲ್ಲೇ ಒಂದು ತುಂಡಾಕ್ಬಿಟ್ರು. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, cut.
ಈ ಸಿನಿಮಾಲಿ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಿರೋ ಪ್ರೊಡ್ಯೂಸರು ಮತ್ತು ಡೈರೆಕ್ಟ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thanks Ramesh sir also. ಅಷ್ಟೇ ಮೇಡಮ್, ಮುಗೀತು.
Wonderful sir, thank you sir, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.